Hi guys, welcome back to my channel. ಇವತ್ತಿನ ವಿಷಯ ಬಂದು ಸಿಂಪಲ್ಲಾಗಿ ಪಪಾಯ ಹಣ್ಣಿಂದ ನಾನು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ನಾಳೆ ಊರಿಗೆ ಹೋಗೋದಿದೆ, ಸೊ ನಾನು ಅದಕ್ಕೆ ಇವತ್ತೇ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಸೊ ನಾಳೆ ಮಕ್ಕಳಿರೋದ್ರಿಂದ ನನಗೆ ಯಾವುದೇ ರೀತಿ ಫೇಸ್ ಪ್ಯಾಕ್ ಯಾವುದು ಹಚ್ಕೊಳ್ಳೋಕ್ಕೆ ಟೈಮ್ ಇಲ್ಲ. ಸೊ ಹಾಗಾಗಿ ವೆರಿ ಈಸಿಯಾಗಿ ಪಪ್ಪಾಯ ಫೇಶಿಯಲ್ನ ಮಾಡ್ತಾಯಿದ್ದೀನಿ ನಾನಿವತ್ತು. ಒಂದು ಪಪ್ಪಾಯನ ತೊಗೋಬೇಕಾಗುತ್ತೆ ಫುಲ್ಲು. ಇದು ಇದು ಇಷ್ಟೊಂದು ಅವಶ್ಯಕತೆ ಇಲ್ಲ ನಮಗೆ, ಒಂಚೂರಾದರೆ ಸಾಕಾಗುತ್ತೆ. ಸೊ ಇದ್ರ ಜೊತೆಗೆ ಏನೇನೆಲ್ಲ ಹಾಕೋತೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಗೈಸ್, ಇವತ್ತು ಪಪ್ಪಾಯ ಫೇಶಿಯಲ್ನ ಮಾಡ್ತಾಯಿದ್ದೀನಿ. ನನಗೆ ವೇರಿ ಈಸಿಯಾಗಿ ಆಗುವಂಥದ್ದು ಇದು. ಫೇಸಲ್ಲಿರುವಂಥ ಡ್ಯಾಮೇಜ್ ಆಗಿರುವಂಥ ಸ್ಕಿನ್, ಒಂತ ವೈಟು ಒಂತ ಬ್ಲ್ಯಾಕ್ ಇರುತ್ತೆ ನೋಡಿ, ಅದಕ್ಕೆಲ್ಲ ತುಂಬಾ ಒಳ್ಳೆಯದು. ಮತ್ತು ಯಾವುದೇ ರೀತಿ ಬಂಗಾಗಿರ್ಬೋದು, ಯಾವುದೇ ರೀತಿ ಕೊಳೆ ನಮ್ಮ ಫೇಸಲ್ಲಿ ಎಷ್ಟು ಇದಾಗಿದ್ರೂ ಒಂಥರ ಕರೆ ಥರ ಉಳ್ಕೊಂಡ್ಬಿಟ್ಟಿರುತ್ತೆ, ಅದೆಲ್ಲ ಕೂಡ ಕ್ಲಿಯರಾಗಿ ಹೋಗ್ಬಿಡುತ್ತೆ ಇದೊಂದು ಪಪ್ಪಾಯ ಫೇಶಿಯಲಿಂದ. ಇದು ವೆರಿ ಈಸಿಯಾಗಿ ಇದಕ್ಕೆಲ್ಲ ಏನೇನು ಹಾಕೋತೀನಿ ಮತ್ತು ಇದು ಯಾವ ರೀತಿ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ಇದ್ರ ಬಗ್ಗೆ ಹೇಳಬೇಕಾದ್ರೆ, ಇದು ಪಪ್ಪಾಯದಲ್ಲಿ ತುಂಬಾ ದೇಹಕ್ಕೆ ಬೇಕಾಗಿರುವಂಥ ಒಳ್ಳೆಯ ಅಂಶಗಳು ಇದೆ. ಹಾಗೆ ನಮ್ಮ ಫೇಸ್ಗೆ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ, ನಮ್ಮ ಫೇಸ್ ಗ್ಲೋಯಿಂಗ್ ಆಗಿ ಕಾಣೋದಕ್ಕೆ. ಸೊ ಇದು ಯಾವ ರೀತಿ ಮಾಡ್ತೀನಿ ಮತ್ತು ಇದಕ್ಕೆಲ್ಲ ಏನೇನು ಹಾಕ್ತೀನಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬನ್ನಿ. ಇದಕ್ಕೆ ಮೊದಲಿಗೆ ನಾವು ಯಾವ ರೀತಿ ಪಪ್ಪಾಯನ ಕಟ್ ಮಾಡಬೇಕು ಅನ್ನೋದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಮೇಲೆ ಸಿಪ್ಪೆ ಏನಿದೆ ಅದು ಪೂರ್ತಿ ತೆಗೆದುಬಿಡಬೇಕು. ಯಾವುದೇ ಕಾರಣಕ್ಕೂ ಸಿಪ್ಪೆನ ಹಾಕೋದಕ್ಕೆ ಹೋಗಬೇಡಿ. ಪಪ್ಪಾಯ ಒಳಗಡೆ ಫುಲ್ ಹಣ್ಣು ಏನಿದೆ ಚೂರು ಆ ಹಣ್ಣನ್ನ ಹಾಕ್ಬೇಕು. ಪಪ್ಪಾಯ ಕಟ್ ಮಾಡಿದ ತಕ್ಷಣ ಸ್ವಲ್ಪ ನೀರು ಥರ ಬರ್ತಾ ಇರುತ್ತೆ, ಹಾಲು ಥರ. ಅದನ್ನು ಏನಾದ್ರು ಫೇಸ್ಗೆ ಹಾಕ್ಕೊಂಡ್ರೆ ತುಂಬಾ ಎಫೆಕ್ಟ್ ಆಗುತ್ತೆ. ಖಂಡಿತ ಪಪ್ಪಾಯ ಫೇಶಿಯಲ್ ಮಾ ತೋರಿಸ್ದೆ ಅಂದ ತಕ್ಷಣ ಆ ಥರ ಯಾವುದೇ ರೀತಿ ಅದರ ಪಪ್ಪಾಯದಲ್ಲಿ ಬರೋವಂಥ ಹಾಲನ್ನ ಯಾವುದೇ ರೀತಿ ಫೇಸ್ಗೆ ಅಪ್ಲೈ ಮಾಡೋದಕ್ಕೆ ಹೋಗ್ಬೇಡಿ. ಆಮೇಲೆ ಫುಲ್ಲು ಫೇಸ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ತುಂಬಾ ಕೇರ್ಫುಲ್ಲಾಗಿ ನಾವು ಒಂದು ಇದೊಂದು ಪಪ್ಪಾಯ ಫೇಶಿಯಲ್ನ ಮಾಡಬೇಕಾಗತ್ತೆ. ಏಕೆಂದರೆ ಪಪ್ಪಾಯ ಹಣ್ಣು ಫುಲ್ ಒಳಗಡೆ ಏನಿದೆ ಅದನ್ನು ಮಾತ್ರ ನಾವು ಯೂಸ್ ಮಾಡಬೇಕಾಗುತ್ತೆ. ಮೇಲ್ಪದರ ಅದು ಏನು ಹೇಳ್ತೀವಿ ಸಿಪ್ಪೆ ಆಗಿರ್ಬೋದು, ಸಿಪ್ಪೆಯಿಂದ ಒಂದು ಚೂರು ಒಳಗಡೆನೇ ಯೂಸ್ ಮಾಡಬೇಕು. ಸಿಪ್ಪೆ ಮೇಲೆ ಅಥವಾ ಸಿಪ್ಪೆನ ಯೂ ಯಾವುದೇ ಕಾರಣಕ್ಕೂ ಪಪ್ಪಾಯ ಫೇಶಿಯಲಲ್ಲಿ ಯೂಸ್ ಮಾಡಬೇಡಿ. ಸೊ ಅದು ತುಂಬಾ ಸ್ಕಿನ್ಗೆ ಎಫೆಕ್ಟ್ ಆಗುತ್ತೆ. ಸೊ ಇದರಿಂದ ಏನೇನೆಲ್ಲ ಬೆನಿಫಿಟ್ಸ್ ಇದೆ ಮತ್ತು ಯಾವ ರೀತಿ ಮಾಡ್ತೀನಿ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಕಂಟಿನ್ಯೂ ಆಗಿ ವಿಡಿಯೋ ನೋಡಿ. ಆ್ಯಂಡ್ ಮಧ್ಯಕ್ಕೆ ಹೋಲ್ಡ್ ಕೂಡ ಮಾಡ್ಕೊಂಡಿದ್ದೀನಿ. ಇದನ್ನು ನಾನೀಗ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ವೇರಿ ಈಸಿ. ಯಾವುದೇ ಕಾರಣಕ್ಕೂ ಪಪ್ಪಾಯ ಏನಿದೆ ಇಲ್ಲಿಂದ ಒಳಗಡೆನೆ ತೊಗೋಬೇಕು, ಇಲ್ಲಿಂದ ಆಚೆ ಯಾವುದೇ ಕಾರಣಕ್ಕೂ ಪಪ್ಪಾಯ ಫೇಶಿಯಲಲ್ಲಿ ಬಳಸೋದಕ್ಕೆ ಹೋಗಬೇಡಿ. ಮತ್ತು ಇದನ್ನು ಕೂಡ ನಾನಿಲ್ಲಿ ತೆಗಿತಾ ಇದ್ದೀನಿ ನೀಟಾಗಿ, ನೋಡ್ತಾ ಇದ್ದೀರಲ್ವ. ಸೊ ಇದು ಇಷ್ಟು ಏನಿದೆ ಇಷ್ಟು ಮಾತ್ರ ನಾನು ತೊಗೊಳ್ತೀನಿ ಪಪ್ಪಾಯ ಫೇಶಿಯಲ್ಗೆ. ಸೊ ಇದರಿಂದ ಕೆಳಗಡೆ ಏನಿದೆ ಪಾರ್ಟ್ಸು ಇದನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ, ಫೇಸ್ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಬನ್ನಿ, ಇದು ಯಾವ ರೀತಿ ತಕ್ಕೋತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ವ, ಇಷ್ಟೇ ಸಾಕಾಗುತ್ತೆ ನಮ್ಮ ಒಂದು ಪಪ್ಪಾಯ ಫೇಶಿಯಲ್ಗೆ. ಈ ಥರ ನೀಟಾಗಿ ತೆಗೆದು ಒಂದು ಬೌಲ್ ಏನಿದೆ ಈ ಬೌಲ್ಗೆ ಹಾಕೋಬೇಕಾಗತ್ತೆ.
ಸೊ ಯಾವುದೇ ಕಾರಣಕ್ಕೂ ಪಪ್ಪಾಯ ಫೇಶಿಯಲ್ ಮಾಡುವಾಗ ಸ್ವಲ್ಪ ಹುಷಾರಾಗೇ ಇರಬೇಕು. ಯಾವುದೇ ಕಾರಣಕ್ಕೂ ಮೇಲಿನ ಪದರವನ್ನು ಯೂಸ್ ಮಾಡಬೇಡಿ, ಸ್ಕಿನ್ ಡ್ಯಾಮೇಜ್ ಆಗಿಬಿಡುತ್ತೆ ಆಮೇಲೆ. ಸೊ ಇಷ್ಟು ಈ ಥರ ಹಾಕೋಬೇಕಾಗತ್ತೆ ನೀಟಾಗಿ. ಇದಂತೂ ಸ್ಕಿನ್ಗೆ ತುಂಬಾ ಒಳ್ಳೆಯದು ಪಪ್ಪಾಯ ಫೇಶಿಯಲು. ಸೊ ಒಂದ್ಸರಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ ಗ್ಲೋಯಿಂಗ್ ಆಗಿರ್ಬೋದು, ಸ್ಕಿನ್ಗೆ ಎಷ್ಟು ಬೆನಿಫಿಟ್ಸ್ ಇದೆ ಅಂತ. ಸೊ ಇಷ್ಟು ನಾನು ತೊಗೊಂಡಿದ್ದೀನಿ, ಈಗ ಇಷ್ಟನ್ನು ಹಾಕ್ಕೊಂಡು ಸಾಕು. ಸೊ ಇನ್ನು ಮಿಕ್ಕಿದ ಪಪ್ಪಾಯ ಹಣ್ಣು ಏನಿದೆ ಅದನ್ನು ಮಾರ್ನಿಂಗ್ ಟೈಮ್ ತಿನ್ನೋದ್ರಿಂದ ತುಂಬಾ ಬಾಡಿಗೆ ಒಳ್ಳೆಯದು. ಆ್ಯಂಡ್ ನಮ್ಮ ಹೊಟ್ಟೆ ಒಳಗೆ ಇರುವಂತಹ ಹುಳಗಳು ಏನಿದೆ ಅವು ಕೂಡ ಸಾಯೋವಂಥ ಚಾನ್ಸಸ್ ಇದೆ. ನಮಗೆ ಬಿಳಿ ರಕ್ತ ಕಣಗಳು ಜಾಸ್ತಿ ಆಗೋವಂಥ ಅವಶ್ಯಕತೆ ಇರುವಂಥ ಫ್ರೂಟ್ ಇದು, ತುಂಬಾ ಒಳ್ಳೆಯದು ನಮ್ಮ ದೇಹಕ್ಕೆ. ಖಂಡಿತ ನೀವು ಎಲ್ಲ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಪಪ್ಪಾಯ ಹಣ್ಣ ಸೇವನೆ ಮಾಡಿ. ಒಂದು ಹಾಫ್ ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ ನಾನು. ಸೊ ಇನ್ನು ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ಕಿನ್ ತುಂಬಾ ಗ್ಲೋಯಿಂಗ್ ಆಗಿ ಅನಿಸುತ್ತೆ. ಕೊರಿಯನ್ ಗ್ಲೋಯಿಂಗ್ ಸ್ಕಿನ್ ಇಂದ ತುಂಬಾ ಬೆನಿಫಿಟ್ ಇದೆ ಅಕ್ಕಿ ಹಿಟ್ಟಿಂದ. ಸ್ಕಿನ್ಗೆ ಬಳಸೋದ್ರಿಂದ ತುಂಬಾ ಒಳ್ಳೆಯದು, ನಮ್ಮ ಸ್ಕಿನ್ ತುಂಬಾ ಗ್ಲೋಯಿಂಗ್ ಆಗಿ ಇರುತ್ತೆ. ಸೊ ನಾನು ಒಂದೂವರೆ ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು, ಪಪ್ಪಾಯ. ಸೊ ಇವಾಗ ಇಷ್ಟು ಹಾಕ್ಕೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ಇದು ನೋಡ್ತಾ ಇರ್ಬೋದು, ನಾನು ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರನ್ನ ತೊಗೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಸೊ ಮೊಸರನ್ನ ನೀವು ನೋಡಿ ನಿಮ್ಮ ಹದಕ್ಕೆ ತಕ್ಕಂತೆ ಹಾಕೋಬೇಕು. ಸೊ ಇದೀಗ ಏನಿದೆ ಮೂರೂ ನೀಟಾಗಿ ಸ್ಮ್ಯಾಶ್ ಮಾಡಬೇಕು. ಸೊ ಇವು ಮೂರಿಂದ ನಮ್ಮ ಸ್ಕಿನ್ಗೆ ತುಂಬಾ ಗ್ಲೋಯಿಂಗ್ ಅನಿಸುತ್ತೆ, ನಮ್ಮ ಸ್ಕಿನ್ ತುಂಬಾ ಫಿಟ್ಟಾಗಿ ಕೂರುತ್ತೆ. ಈ ಚಳಿಗಾಲದಲ್ಲಂತೂ ತುಂಬಾ ಸ್ಕಿನ್ ಡ್ರೈ ಆಗ್ತಾ ಇರುತ್ತೆ ಅಲ್ವಾ. ಸೊ ಇದೊಂದು ಸರಿ ಫೇಸ್ ಪ್ಯಾಕ್ನ ಅಪ್ಲೈ ಮಾಡಿದ ಮೇಲೆ ನಿಮಗೇನೆ ಗೊತ್ತಾಗುತ್ತೆ. ಯಾವುದೇ ಕಾರಣಕ್ಕೂ ಪಪಾಯ ಸಿಪ್ಪೆನ ಯೂಸ್ ಮಾಡಬೇಡಿ, ಸೊ ಸ್ಕಿನ್ ಡ್ಯಾಮೇಜ್ ಆಗಿಬಿಡುತ್ತೆ. ಪಪಾಯ ಹಣ್ಣೊಳಗಡೆ ಏನಿದೆ ಇದನ್ನು ಮಾತ್ರ ಹಾಕಬೇಕು. ನೋಡಿ, ನೀಟಾಗಿ ಸ್ಮ್ಯಾಶ್ ಆಗ್ತಾ ಇದೆ. ಜೇನುತುಪ್ಪ ಏನಿದೆ ಅದನ್ನು ಕೂಡ ಹಾಕೋತಾ ಇದ್ದೀನಿ. ಮೊದಲಿಗೆ ನಾನು ಪಪಾಯನ ತಗೊಂಡೆ, ನೆಕ್ಸ್ಟ್ ಅದಕ್ಕೆ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡೆ, ನೆಕ್ಸ್ಟ್ ಅದಕ್ಕೆ ಕಡಲೆ ಹಿಟ್ಟನ್ನು ಹಾಕ್ಕೊಂಡೆ, ಲಾಸ್ಟಲ್ಲಿ ಮೊಸರು ಮತ್ತು ಜೇನುತುಪ್ಪವನ್ನು ಸೇರಿಸಿದ್ದೀನಿ. ಇದು ನಮಗೆ ಗೋಲ್ಡನ್ ಫೇಶಿಯಲ್ ಅಂತಲೂ ಹೇಳ್ಬೋದು. ಅಷ್ಟು ಚೆನ್ನಾಗಿ ಸ್ಕಿನ್ ಗ್ಲೋಯಿಂಗಾಗಿ ಕಾಣಿಸೋದಕ್ಕೆ ಸಹಾಯ ಮಾಡುತ್ತೆ. ಆ್ಯಂಡ್ ತುಂಬಾ ಗ್ಲೋಯಿಂಗಾಗಿ ಸ್ಕಿನ್ನು ಹೊಳೆಯೋ ಥರ ಅನಿಸುತ್ತೆ. ಖಂಡಿತ ಒಂದ್ಸರಿ ಟ್ರೈ ಮಾಡಿ. ಬನ್ನಿ, ಇದನ್ನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಸೊ ಏನಿದೆ ಈ ಪಪಾಯ ಫೇಶಿಯಲ್ನ ನಾನು ಮಾಡ್ಕೊಳ್ಳೋದಕ್ಕೆ ತಣ್ಣೀರಲ್ಲಿ ಫೇಸ್ನ ವಾಶ್ ಮಾಡ್ಕೊ ಬಂದಿದ್ದೀನಿ. ಈಗ ಇದನ್ನು ಡೈರೆಕ್ಟಾಗಿ ಫೇಸ್ಗೆ ಅಪ್ಲೈ ಮಾಡ್ತೀನಿ. ಸೊ ಸೊ ಫೇಸ್ ಈಗ ರೆಡಿ ಆಗಿದೆ ಫೇಸ್ ಪ್ಯಾಕ್ನ ರೆ ಹಚ್ಕೊಳ್ಳೋದಕ್ಕೆ. ಸೊ ಯಾವ ರೀತಿ ಹಚ್ಕೋತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಎಷ್ಟು ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ ಗೊತ್ತಾ? ಒಂದು ಸರಿ ನೀವೇ ಟ್ರೈ ಮಾಡಿದ್ರೆ ನೀವೇ ಹೇಳ್ತೀರಾ ವಾವ್ ಅಂತ. ಸೊ ಬನ್ನಿ ಯಾವ ರೀತಿ ಹಚ್ಕೋತೀನಿ ತೋರಿಸ್ತೀನಿ ನೋಡಿ. ಪಪಾಯ ಎಲ್ಲೂ ಉಳ್ದಿಲ್ಲ, ಎಲ್ಲ ನೀಟಾಗಿ ಸ್ಮ್ಯಾಶ್ ಆಗಿದೆ. ಸೊ ಕಡಲೆ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿರೋದ್ರಿಂದ ನಮ್ಮ ಸ್ಕಿನ್ ಇನ್ನೂ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ. ಇನ್ನು ಹನಿ ಬಳಸಿದ್ದೀವಿ, ಮೊಸರು ಬಳಸಿದ್ದೀವಿ, ನಮ್ಮ ಸ್ಕಿನ್ಗೆ ತುಂಬಾ ಬೆನಿಫಿಟ್ ಇದೆ. ಇವರಿಂದ ತುಂಬಾ ಶೈನಿಂಗ್ ಕೊಡುತ್ತೆ, ತುಂಬಾ ಗ್ಲೋಯಿಂಗ್ ಆಗಿ ಕಾಣಿಸ್ತೀವಿ. So easy papaya face pack ಇದೆ ಅಂತೂ. ಸೊ ಖಂಡಿತ ನೀವು ಎಲ್ಲ ಒಂದ್ಸರಿ ಟ್ರೈ ಮಾಡಬೇಕು ಅಂತ ಕೇಳ್ಕೊತೀನಿ. ಫೇಶಿಯಲ್ಲು ಗೋಲ್ಡನ್ ಫೇಶಿಯಲ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟು ಚಿನ್ನದಂಥ ಗುಣಗಳನ್ನ ನಾವು ಇದರೊಳಗೆ ಹಾಕಿದ್ದೀವಿ. ಯಾವುದು ಅಂದರೆ ಹನಿ, ಪ್ರಾಮುಖ್ಯವಾಗಿ ಮೇನ್ ಹನಿ ತುಂಬಾ ಸ್ಕಿನ್ನ ಟೈಟ್ ಮಾಡುತ್ತೆ ಆ್ಯಂಡ್ ಶೈನಿಂಗ್ ಕೊಡುತ್ತೆ. ಆ್ಯಂಡ್ ಏನೇನು ಬೆನಿಫಿಟ್ಸ್ ಇದೆ ಎಲ್ಲ ನಮ್ಮ ಫೇಸ್ಗೆ ಅದೇ ಬಂದುಬಿಡುತ್ತೆ. ಇನ್ನು ಪಪಾಯ ನಮ್ಮ ಸ್ಕಿನ್ನಲ್ಲಿರುವಂಥ ರ್ಯಾಷಸ್ ಆಗಿರ್ಬೋದು, ನಮ್ಮ ಸ್ಕಿನ್ ಡ್ಯಾಮೇಜ್ ಆಗಿರ್ಬೋದು, ಅದೆಲ್ಲ ನೀಟಾಗಿ ಅಬ್ಸರ್ವ್ ಮಾಡಿಕೊಂಡು ನೀಟಾಗಿ ಕ್ಲೀನ್ ಮಾಡಿಬಿಡುತ್ತೆ. ಆ್ಯಂಡ್ ಇನ್ನು ಆಲ್ಮೋಸ್ಟ್ ಎಲ್ಲರೂ ಕಡಲೆ ಹಿಟ್ಟು ಫೇಸ್ ಪ್ಯಾಕಿಗೆ ಬಳಸೇ ಬಳಸ್ತೀವಿ. ಇನ್ನು ಮಾಮೂಲಿ ಮನೇಲೇ ಇರುವಂಥ ಸಾಮಗ್ರಿಗಳು ಅಕ್ಕಿ ಹಿಟ್ಟು ಮತ್ತು ಮೊಸರು, ಆಲ್ಮೋಸ್ಟ್ ಅದನ್ನು ಕೂಡ ಎಲ್ಲರೂ ಬಳಸ್ತಾರೆ. ಖಂಡಿತ ನೀವು ಬಳಸಿ ಆ್ಯಂಡ್ ಈಸಿಯಾಗಿ ನಿಮ್ಮ ಫೇಸ್ನ ನೀವು ಗ್ಲೋಯಿಂಗ್ ಆಗಿ ಮಾಡ್ಕೋಬೋದು. ತುಂಬಾ ಖುಷಿಯಾಗುತ್ತೆ. ಏನಿದೆ ಈ ಪಪಾಯ ಫೇಶಿಯಲ್ನ ಮಾಡಿ ಒಂದು ಟೆನ್ ಮಿನಿಟ್ಸ್ ಬಿಟ್ಟಿದ್ದೀನಿ. ಫುಲ್ ಸ್ಕಿನ್ ಎಲ್ಲ ಡ್ರೈ ಆಗ್ತಾಯಿದೆ. ಸೊ ಒಂದು ಟೆನ್ ಮಿನಿಟ್ಸ್, ಒಂದು ಇನ್ನೊಂದು ಐದು ನಿಮಿಷ ಬಿಟ್ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿಬಿಡ್ತೀನಿ. ಯಾಕೆಂದರೆ ಪಾಪು ಇರೋದ್ರಿಂದ ನಂಗೆ ಜಾಸ್ತಿ ಹೊತ್ತು ಟೈಮ್ ಇರೋಲ್ಲ. ಸೊ ಬೇಗ ಕ್ವಿಕ್ಕಾಗಿ ಆಗಬೇಕು. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಚೆನ್ನಾಗಿ ಗ್ಲೋಯಿಂಗ್ ಬರುತ್ತೆ. ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡಿದರೆ ನಿಜವಾಗ್ಲೂ ನೀವೇ ಖುಷಿ ಪಡ್ತೀರಾ. ಫೇಶಿಯಲು ಬ್ಯೂಟಿ ಪಾರ್ಲರ್ಗೆ ಹೋಗಿ ಏನು ಮಾಡಿಸ್ತೀರಾ ಅದೇ ಫೇಶಿಯಲ್ ಇದು ಮನೇಲಿ ಮಾಡ್ದೆ ಇಷ್ಟೇ ಗ್ಲೋಯಿಂಗಾಗಿ ಕಾಣಿಸ್ತೀವಿ. ಆ್ಯಂಡ್ ಇದು ನ್ಯಾಚುರಲ್ ಕೂಡ, ಯಾವುದೇ ರೀತಿ ಹೊರಗಡೆ ಹೋಗಿ ಬ್ಲೀಚ್ ಮಾಡಿಸ್ಬೇಕು, ಫೇಸ್ ವಾಶ್ ಫೇಶಿಯಲ್ ಮಾಡಿಸ್ಬೇಕು ಆ ಥರ ಯಾವುದೂ ಇಲ್ಲ. ವೆರಿ ಈಸಿಯಾಗಿ ಮನೇಲೇ ಇರುವಂಥ ಸಾಮಗ್ರಿಗಳಿಂದ ನಮ್ಮ ಒಂದು ಫೇಸ್ನ ನಾವು ಫುಲ್ ನಾವು ಫುಲ್ ವೈಟಾಗಿ ಇಟ್ಕೋಬೋದು. ತುಂಬಾ ಖುಷಿ ಆಗುತ್ತೆ ಅಲ್ವಾ ನಮ್ಮ ಫೇಸ್ನ ನಾವೇ ನೋಡ್ಕೊಂಡ್ರೆ, ವಾವ್ ನಾವು ವೈಟ್ ಆಗಿದ್ದೀನಿ ಅಂತ. ಸೊ ಹಾಗಾಗಿ ಖಂಡಿತ ವೈಟಾಗಿ ಕಾಣಿಸ್ತೀರಾ. ಒಂದ್ಸರಿ ಇದೊಂದು ಫೇಶಿಯಲ್ನ ಟ್ರೈ ಮಾಡಿ. ಮತ್ತು ಹೆಚ್ಚಿನ ವೀಡಿಯೋಸ್ ಬೇಕಲ್ಲಿ ನನ್ನ ಸಪ್ ನನಗೆ ಒಂದು ಸಪೋರ್ಟ್ ಮಾಡಿ, ಅಂದರೆ ಸಬ್ಸ್ಕ್ರೈಬ್ ಆಗಿ ಅಲ್ಲಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ಯಾವುದೇ ನಾನು ವೀಡಿಯೋಸ್ ಹಾಕಿದ್ರು, ಯಾವುದೇ ಫೇಶಿಯಲ್ ಆಗಿರ್ಬೋದು, ಯಾವುದೇ ಕುಕ್ಕಿಂಗ್ ವೀಡಿಯೋಸ್ ಆಗಿರ್ಬೋದು, ನನ್ನ ಲೈಫ್ ಸ್ಟೈಲ್ ನನ್ನ ವೀಡಿಯೋಸ್ ಏನೇ ಹಾಕಿದ್ರು ನಿಮಗೆ ಬೇಗ ಬಂದುಬಿಡುತ್ತೆ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವಾಗ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿಬಿಡ್ತೀನಿ. ಯಾವ ರೀತಿ ಕಾಣಿಸುತ್ತೆ ನಿಮಗೆ ತೋರಿಸ್ತೀನಿ ಬನ್ನಿ.
ಸೊ ಗೈಸ್, ನೋಡಿದ್ರಲ್ವಾ, ಇವಾಗ ನಾನು ಫೇಸ್ನ ವಾಶ್ ಮಾಡ್ಕೊ ಬಂದಿದ್ದೀನಿ. ನನ್ನ ಫೇಸ್ ನನಗೇನೆ ತುಂಬಾ ಗ್ಲೋಯಿಂಗ್ ಅಂತ ಫೀಲ್ ಆಗ್ತಾಯಿದೆ ಆ್ಯಂಡ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಒಂದು ಸರಿ ಟ್ರೈ ಮಾಡಿ, ಈ ಫೇಶಿಯಲ್ ತುಂಬಾ ವರ್ಕ್ ಆಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ನಮ್ಮ ಫೇಸಲ್ಲಿರುವಂಥ ಬೇಡದೇ ಇರೋ ಕೂದಲು ಕೂಡ ಇದರಿಂದನೇ ಹೋಗುತ್ತೆ ಆ್ಯಂಡ್ ನೀಟಾಗಿ ಕ್ಲಿಯರಾಗಿ ಸ್ಕಿನ್ ಶೈನಿಂಗ್ ಬರುತ್ತೆ ಆ್ಯಂಡ್ ಫುಲ್ ವೈಟ್ ಥರ ಫೀಲ್ ಆಗುತ್ತೆ ಆ್ಯಂಡ್ ವೈಟಾಗಿ ಕಾಣಿಸುತ್ತೆ ಕೂಡ. ಜಸ್ಟ್ ಫಿಫ್ಟೀನ್ ಮಿನಿಟ್ಸಲ್ಲಿ ಇಷ್ಟೊಂದು ಗ್ಲೋಯಿಂಗ್ ಸ್ಕಿನ್ನ ನೀವು ಮನೇಲೇ ಟ್ರೈ ಮಾಡ್ಬೋದು. ಯಾವುದೇ ರೀತಿ ಫೇಶಿಯಲ್ ಹೋಗಿ ಪಾರ್ಲರ್ಗೆ ಹೋಗಿ ಬ್ಯೂಟಿ ಪಾರ್ಲರಲ್ಲಿ ಮಾಡಿಸೋದ್ರ ಬದಲು ಮನೇಲೇ ಇರುವಂಥ ಫೇಸ್ ಕೇರ್ಗಳನ್ನ ಬಳಸಿ. ನೋಡಿದ್ರಲ್ಲ ಗೈಸ್, ನಾನು ಯಾವ ರೀತಿ ಪಪಾಯ ಫೇಶಿಯಲ್ನ ಮಾಡಿದೆ ಅಂತ. ನನಗಂತೂ ತುಂಬಾ ಖುಷಿ ಕೊಡ್ತು ಇದು. ಖಂಡಿತ ನೀವು ಒಂದ್ಸರಿ ಟ್ರೈ ಮಾಡಿ. ಈ ಪಪಾಯ ಫೇಶಿಯಲ್ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. Thank you so much. ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಆಗಿ.